ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏನು ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಏನು ಸಚಿವ ವಿಶೇಷ ಸಚಿವ ಕ್ಯಾಬಿನೆಟ್ ನಲ್ಲಿ ಅವರಿಗೆ ಬೇಕಾಬಿಟ್ಟಿಯಾಗಿ ತೀರ್ಮಾನಗಳು ಮಾಡಿಕೊಂಡು ಪಾಲು ಹಂಚ್ಕೊಂಡಿದ್ದಾರೆ ಆರು ಆರು ಐದು ಅಂತೇಳಿ. ನಮ್ಗೆಲ್ರಿಗೂ ಗೊತ್ತಿರೋದು, ನಿಮಗೆ ತಳ ಸಮುದಾಯಗಳ ಬಗ್ಗೆ, ಶೋಷಿತರ ಬಗ್ಗೆ ನಿಮ್ಗೆ ಏನಾರ ಕಾಳಜಿ ಇದ್ರೆ, ಈ ಸಮುದಾಯಗಳಿಗೆ ನ್ಯಾಯ ಕೊಡಿಸ್ಬೇಕನ್ನೋ ಏನಾರ ನಿಮಗೆ ಮಾನವೀಯತೆ ಇದ್ರೆ ಸರ್ಕಾರ ಏನು ಇವತ್ತು ನೀವು ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಮಾಡಿ ಆದೇಶಗಳನ್ನು ಹೊರಡಿಸ್ತೀರಿ, ಇದನ್ನು ಹಿಂಪಡಿಬೇಕು. ಏನು ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ ಐದರಂದು ಏನು ನೀವು ಕ್ಯಾಬಿನೆಟ್ ಕರೆದಿದ್ದೀರಿ, ಆ ಕ್ಯಾಬಿನೆಟ್ ಅಲ್ಲಿ ಏನು ಅಲೆಮಾರಿಗಳಿಗೆ ಅನ್ಯಾಯವಾಗಿರೋದನ್ನ ಸರಿಪಡಿಸ್ಬೇಕಂತೇಳಿ ನಾವು ಈ ಮೂಲಕ ಸರ್ಕಾರಕ್ಕೆ ಮೂರನೇ ತಾರೀಕು ಫ್ರೀಡಂ ಪಾರ್ಕ್ ನಲ್ಲಿ ಸರಿಸುಮಾರು ಇಪ್ಪತ್ತು ಸಾವಿರಕ್ಕೂ ಅಧಿಕ ಜನಸಂಖ್ಯೆಯನ್ನು ಸೇರಿ ನಾವು ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡ್ತಾ ಇದ್ದೀವಿ. ಸ್ವಾಮಿ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೊಂಬತ್ತು ವರ್ಷಗಳು ಕಳೆದ್ರು, ಯಾವ ಪ್ರಾತಿನಿಧ್ಯ ಇದೆ? ಇವತ್ತು ಎಲ್ಲಾ ಕ್ಷೇತ್ರದಲ್ಲಿ ಎಲ್ಲಾ ರಂಗಗಳಲ್ಲಿ ನೋಡೋಣ, ನಾವು ಯಾವುದೇ ರಂಗಗಳಲ್ಲಿ ನೋಡಿದ್ರಿ, ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ಆರ್ಥಿಕವಾಗಿಯೂ, ಶೈಕ್ಷಣಿಕವಾಗಿಯೂ, ರಾಜಕೀಯವಾಗಿಯೂ ಅತ್ಯಂತ ಹಿಂದುಳಿದಂತ ಸಮುದಾಯಗಳು ಯಾವ ಇದ್ರೆ ಅದು ತಪ್ಪಲಿ ಅಲೆಮಾರಿ ಸಮುದಾಯಗಳಂತೇಳಿ ನಾವು ಇವತ್ತು ಸರ್ಕಾರಕ್ಕೆ ಹೇಳ್ಬೇಕಾಗಿದೆ. ಇವತ್ತು ನಿಮ್ಗೆಲ್ಲರಿಗೂ ಗೊತ್ತಿರೋದು, ಕೇವಲ ಐದು ಲಕ್ಷದ ಇಪ್ಪತ್ತೆರಡು ಲಕ್ಷ ಜನಸಂಖ್ಯೆ ಇರುವಂತ ಈ ಅಲೆಮಾರಿಗಳನ್ನ ನೀವು ವೋಟ್ ಬ್ಯಾಂಕ್ ಇಲ್ಲ ಅಂತೇಳಿ ನೀವು ಬೇಕಾಬಿಟ್ಟಿಯಾಗಿ ನೀವು ಹಂಚ್ಕೊಂತೀನಿ ಅಂದ್ರೆ ಪಾಲು ಪಾಲು, ನನಗೆ ಆರು ಪರ್ಸೆಂಟ್, ನನಗೆ ಆರು ಪರ್ಸೆಂಟ್, ನನಗೆ ಐದು ಪರ್ಸೆಂಟ್ ಅಂತೇಳಿ ನೀವು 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 ಹಂಚ್ಕೊಂಡ್ಬಂದಿದ್ರೆ, ಮತ್ತೆ ನೀವು ಜನಪ್ರತಿನಿಧಿಗಳಾಗಿ ಜನರಿಂದ ಓಟ್ ಹಾಕ್ಸ್ಕೊಂಡು ಪ್ರಜಾಪ್ರಭುತ್ವದಲ್ಲಿ ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುವಂತ ಒಂದು ಸನ್ನಿವೇಶ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೀವಿ. ಯಾಕೆ ನಾವು ಓಟ್ ಹಾಕಿಲ್ವಾ ಅಂದ್ರೆ ಅಲೆಮಾರಿಗಳ ಮತ ಬೇಕಾ, ಅವ್ರ ಹಿತ ಬೇಕಿಲ್ವಾ ನಿಮ್ಮ ಸರ್ಕಾರಗಳಿಗೆ? ನಿಮಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಿಮ್ಮ ನಿಮ್ಮ ಮೇಲೆ ಬಹಳಷ್ಟು ನಮಗೆ ಗೌರವ ಇದೆ. ನೀವು ಶೋಷಿತರ ಪರವಾಗಿ ಇರುವಂತರು, ರೈತ ಪರವಾಗಿ ಮಾತಾಡ್ತೀರಿ, ಸಾಮಾಜಿಕ ನ್ಯಾಯ ಪರವಾಗಿ ಏನ್ ಮಾತಾಡ್ತೀರಿ. ನಿಮಗೆ ಏನನ್ನ ಸಾಮಾಜಿಕ ನ್ಯಾಯದ ಬದ್ಧತೆ ಏನನ್ನ ಇದ್ರೆ ಈ ಕೂಡಲೇ ಅಲೆಮಾರಿಗಳಿಗೆ ಆಗಿರುವಂತಹ ಅನ್ಯಾಯವನ್ನು ನೀವು ಖಂಡಿಸಬೇಕು, ಅದನ್ನ ಸರಿಪಡಿಸಬೇಕು. ಏನು ನಾಗಮೋಹನ್ ದಾಸ್ ಅವರ ಆಯೋಗದ ಪ್ರಕಾರ ಶೇಕಡ ಒನ್ ಪರ್ಸೆಂಟ್ ಅಲೆಮಾರಿಗಳಿಗೆ ಎ ಗ್ರೂಪ್ ಅಲ್ಲಿ ಇಟ್ಟಿದ್ರು, ಅದನ್ನು ಮರು ಏನು ಈ ಕ್ಯಾಬಿನೆಟ್ ಅನ್ನು ನಾಲ್ಕನೇ ತಾರೀಕು ಕರೆದಿದ್ರಿ, ಆ ಕ್ಯಾಬಿನೆಟ್ ನಮ್ಗೆ ಫೈನಲ್ ಮಾಡಿ ನಮ್ಗೆ ಏನ್ ನಾಗಮೋಹನ್ ದಾಸ್ ಪ್ರಕಾರ ನಾಗಮೋಹನ್ ದಾಸ್ ಸಾಹೇಬ್ರು ಏನು ವರದಿ ಕೊಟ್ಟಿದ್ರು ಅದ್ರ ಪ್ರಕಾರ ಎ ಗ್ರೂಪ್ ಅಲ್ಲಿ ಕೊಡಬೇಕು. ಯಾಕಂದ್ರೆ ಇದು ಸರಿಯಾದಂತದ್ದಲ್ಲ. ನೀವು ಈ ಕೂಡಲೇ ಸರ್ಕಾರದ ಮುಖ್ಯಮಂತ್ರಿ ಆಗಿರೋದು, ಉಪಮುಖ್ಯಮಂತ್ರಿ, ಎಲ್ಲ ಕ್ಯಾಬಿನೆಟ್ ಮಂತ್ರಿಗಳಿಗೆ ನಾವು ಈ ಮೂಲಕ ಎಚ್ಚರವನ್ನು ಕೊಡ್ತಾ ಇದ್ದೀವಿ. ಇದು ಏನು ಬೆಂಗಳೂರಲ್ಲಿ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಏನನ್ನು ನೀವು ಕಗ್ಗೊಲೆ ಮಾಡ್ತಾ ಇದ್ದೀರಿ, ನಮ್ಮ ತಟ್ಟಲ್ಲಿ ಅನ್ನವನ್ನು ಕಸಿದು ಇನ್ನೊಬ್ಬರಿಗೆ ಕೊಡ್ತಾ ಇದ್ದೀರಿ. ಯಾವ ಮಟ್ಟಕ್ಕೆ?
ನೀವು ರಾಜಕೀಯ ಬೆಳೆದವ್ರು ಮಾತ್ರ ನೀವು ಅವರಿಗೆ ಹಕ್ಕುಗಳನ್ನು ಕೊಡ್ತೀರಿ, ಓಟ್ ಇದ್ದವರಿಗೆ ಹಕ್ಕುಗಳನ್ನು ಕೊಡಲ್ವಾ? ಯಾಕಂದ್ರೆ ನಾವು ಕೂಡ ಏನು ನೂರ ಸ್ವಾಮಿ ನಿಮ್ಗೆಲ್ಲರಿಗೂ ಕೂಡ ನಾವು ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವಂತಹ ಅಲೆಮಾರಿಗಳು. ನಿಮ್ಮ ಎಂ ಪಿ ಏಳು ಲಕ್ಷ ಏಳಕ್ಕೂ ಏಳು ಎಂ ಪಿ ಬರ್ಬೇಕಂತ ನಾವು ಅಲೆಮಾರಿಗಳು ಓಟ್ ಹಾಕಿದ್ದೀವಿ ನಿಮ್ಗೆ, ಎಂ ಎಲ್ ಎಗಳಲ್ಲಿ ಓಟ್ ಹಾಕಿದ್ದೀವಿ. ಇವತ್ತಿನವರೆಗೆ ಬೆಂಗಳೂರಲ್ಲಿ ಅಹೋರಾತ್ರ ಧರಣಿಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಮಕ್ಕಳು ಮರಿನ ಕಟ್ಕೊಂಡು ಬೆಂಗಳೂರಲ್ಲಿ ನಾವು ವೇಷಭೂಷಣಗಳು ಹಾಕೊಂಡು ನಮ್ಮ ಒಂದು ಸಂಸ್ಕೃತಿಯನ್ನು ನಮ್ಮ ಒಂದು ಎಲ್ಲ ಕೂಡ ಫ್ರೀಡಂ ಪಾರ್ಕ್ ಅಲ್ಲಿ ದಿನನಿತ್ಯ ಮಾಡ್ತಾ ಇದ್ದೀವಿ. ನೀವು ಜನಪ್ರತಿನಿಧಿಗಳು ಸಾಮಾಜಿಕ ನ್ಯಾಯದ ಬದ್ಧತೆ ಇದೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.